ಕಠಿಣ ಕಾನೂನು ಮಾಡೋದು ಸರ್ಕಾರ ಯೋಚನೆ ಮಾಡ್ತಿದೆ.
ಮರ್ಯಾದೆ ಹತ್ಯೆ ಇತ್ತೀಚಿನ ದಿನಗಳಲ್ಲಿ ನಡೆದದ್ದನ್ನು ನಾವು ಗಮನಿಸಿದರೆ ನಾವು ನಾಗರಿಕ ಸಮಾಜವಾಗಿ ತಲೆ ತಗ್ಗಿಸಲೇಬೇಕಾಗಿರ್ತಕ್ಕಂಥ ಪ್ರಸಂಗ ಸಂದರ್ಭ ಬರ್ತಾ ಇದೆ. ಬಸವಣ್ಣವರ ನಾಡಿನವರು ನಾವು. ಬಸವಣ್ಣ 850 ವರ್ಷಗಳ ಹಿಂದೆ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಅಂಥೇಳಿ ಅಪ್ಕೊಳ್ಬೇಕು ಅನ್ನುವ ಸಂದೇಶ ನೀಡಿದರು. ಅಂತರ್ಜಾತೀಯ ವಿವಾಹಗಳನ್ನು ಮಾಡೋದ್ರ ಮೂಲಕ ಸಮಾಜದಲ್ಲಿ ಕ್ರಾಂತಿ ತಂದರು. ಅಂಥ ನಾಡಿನಲ್ಲಿ ಈ ರೀತಿ ಮರ್ಯಾದಾ ಹತ್ಯೆ ಆಗ್ತಾವು ಅಂದರೆ ಇದಕ್ಕಿಂತ ನಾಚಿಕೆಗೇಡ್ತನ ಏನೂ ಇಲ್ಲ. ಆದ್ದರಿಂದ ಇವುಗಳನ್ನು ಸಂಪೂರ್ಣವಾಗಿ ಕಡಿಮೆಗೊಳಿಸ್ಬೇಕು, ನಿಲ್ಲಿಸಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಈ ರೀತಿಯ ಶೋಷಣೆ, ಭಯ ಅಥವಾ ಹಿಂಸೆ ಇವು ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಬಸವ ತತ್ವದ ಅಡಿಯೊಳಗೆ ನಾವು ನಡಿಬೇಕು ಅನ್ನೋದು ನಮ್ಮೆಲ್ಲರದು ಇಚ್ಛೆ. ಅದಕ್ಕಾಗಲೇ ನಾವು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡ್ಕೊಂಡಿವಿ ನಾವು ನಮ್ಮ ರಾಜ್ಯಕ್ಕೆ. ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಆಗಿರ್ತಕ್ಕಂಥ ಈ ಸಂದರ್ಭದೊಳಗೆ ಈ ರೀತಿ ಮರ್ಯಾದೆ ಹತ್ಯೆಯನ್ನು ನಾವು ಹೇಗೆ ಸಹಿಸೋದಕ್ಕೆ ಸಾಧ್ಯ? ಆದ್ದರಿಂದ ಇವುಗಳನ್ನು ನಿಲ್ಲಿಸೋದಕ್ಕಾಗಿ ಒಂದು ಕಠಿಣವಾಗಿರ್ತಕ್ಕಂಥ ಹಾಗೂ ಸಕಾರಾತ್ಮಕ ರಚನಾತ್ಮಕವಾಗಿರ್ತಕ್ಕಂಥ ಕಾನೂನು ತರ್ತೀವಿ. ಇವ ನಮ್ಮವ ಇವ ನಮ್ಮವ ಅನ್ನುವ ಕಾನೂನನ್ನು ನಾವು ತರಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ದೇವೆ. ಈ ಒಂದು ಮರ್ಯಾದಾ ಹತ್ಯೆ ಅಂತ ಈ ಏನು ಅಮಾನವೀಯ ಕ್ರಮಗಳದಾವು, ಇವುಗಳಿಗೆ ಲಗಾಮ್ ಹಾಕ್ತಕ್ಕಂಥ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತೀವಿ.